ದೇವನಾದಲ್ಲಿ.
ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ರೂಪಾ ಕುಮಾರಸ್ವಾಮಿ ಅವರೊಂದೆರಡು ಮಾತುಗಳನ್ನ ಆಡಬೇಕಾಗಿ ಕೇಳಿಕೊಳ್ಳಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಮರ್ತ್ಯ ಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ, ಇಲ್ಲಿ ಸಲ್ಲುವರು ಅಲ್ಲಿಯೂ ಸಲ್ಲುವರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರಯ್ಯ, ಕೂಡಲ ಸಂಗಮ ದೇವ. ವಿಶ್ವಗುರು ಬಸವಣ್ಣನವರನ್ನು ಹೃದಯ ಕಮಲದಲ್ಲಿ ಸ್ಮರಿಸುತ್ತಾ ಹಾಗೂ ಶಿಕ್ಷಣ, ಜ್ಞಾನ, ಸಂಸ್ಕಾರಕ್ಕೆ ಹೆಸರಾದಂತಹ ಮಠ ಶ್ರೀ ಸಿದ್ಧಗಂಗಾ ಮಠ. ಅಂತಹ ಮಠದ ಪರಮ ಪೂಜ್ಯರು ಲಿಂಗೈಕ್ಯರಾದಂತಹ ಡಾಕ್ಟರ್ ಶ್ರೀ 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 ಶಿವಕುಮಾರ ಮಹಾಸ್ವಾಮಿಗಳವರ ಐದನೇ ಪುಣ್ಯ ಸ್ಮರಣೆ ಕಾರ್ಯಕ್ರಮದ ನಿಮಿತ್ತ ಹಾಗೂ ನಿಜ ಶರಣ ಅಂಬಿಗರ ಚೌಡಯ್ಯನವರ ಜಯಂತಿಯನ್ನ ಕೂಡ ಮೂರು ತ್ರಿವಿಧ ಕಾರ್ಯಕ್ರಮವನ್ನ ಶರಣು ಕುಟೀರದಲ್ಲಿ ಇಂದು ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಶರಣು ವಿಶ್ವವಚನ ಫೌಂಡೇಶನ್ನ ಸಂಸ್ಥಾಪಕರಾದಂತಹ ಡಾಕ್ಟರ್ ವಚನಕುಮಾರ ಸ್ವಾಮಿರವರೇ, ಈಗ ತಾನೇ ಶರಣು ವಿಶ್ವವಚನ ಫೌಂಡೇಶನ್ ಇಂದ ಒಂದು ತಿಂಗಳ ಹಿಂದೆ ಶರಣ ದಂಪತಿಗಳು ಅಂತ ಘೋಷಿಸಿದ್ವಿ ನಾವು. ಉಮಾ ಮಹಾದೇವ ಸ್ವಾಮಿರವರು ಆ ಶರಣ ದಂಪತಿಗಳು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಮಗೆ ಬಹಳ ಸಂತೋಷವಾಗ್ತಿದೆ. ಅವ್ರಿಗೂ ಕೂಡ ಶರಣಾರ್ಥಿಗಳನ್ನ ಸಮರ್ಪಿಸುತ್ತಾ, ಮೈಸೂರಿನ ಹೆಸರಾಂತ ಶಿಕ್ಷಣ ಸಂಸ್ಥೆಯಾದಂತಹ ಮರಿಮಲ್ಲಪ್ಪ ಕಾಲೇಜಿನ ಶೈಕ್ಷಣಿಕ ಅಧಿಕಾರಿಯಾದಂತಹ ಶ್ರೀಮತಿ ಮಂಗಳಾ ಮುದ್ಮಾದಪ್ಪರವರೇ ಹಾಗೂ ನಮ್ಮ ಫೌಂಡೇಶನ್ನ ದತ್ತಿ ದಾಸೋಹಿಗಳಾದಂತಹ ಶ್ರೀಮತಿ ಅಕ್ಕ ಮಹಾದೇವಿ ಮರಂಕಲ್ರವರೇ, ಕಾವೇರಿ ಅನಿಲ್ ವಾಜಂತ್ರಿರವರೇ, ಜ್ಯೋತಿ ಜಗದೀಶ್ ಅವರೇ, ಜಗದೀಶ್ ಅವರೇ, ಫೌ ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ನ ಅಧ್ಯಕ್ಷರಾದಂತಹ ಅನಿಲ್ ಕುಮಾರ್ ವಾಜಂತ್ರಿರವರೇ, ಕೇಂದ್ರೀಯ ಸಂಚಾಲಕರಾದಂತಹ ವಿ ಲಿಂಗಣ್ಣರವರೇ, ದತ್ತಿ ದಾಸೋಹಿಗಳು ಹಾಗೂ ನನ್ನ ದೊಡ್ಡಮ್ಮ ದೊಡ್ಡಪ್ಪನವರಾದಂತಹ ಶ್ರೀಮತಿ ಶೋಭಾರವರೇ, ಶ್ರೀಯುತ ವೀರಪ್ಪಾಜಿರವರೇ, ನನ್ನ ಅಣ್ಣನಾದಂತಹ ಶ್ರೀಯುತ ಮಹದೇವ್ ಪ್ರಸಾದ್ರವರೇ, ಅತ್ತಿಗೆ ಆದಂತಹ ಶ್ರೀಮತಿ ಗೀತಾರವರೇ, ನನ್ನ ತಾಯಿಯಾದಂತಹ ನಾಗರತ್ನರವರೇ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಪುಟಾಣಿಗಳೇ, ಎಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿ. ನೋಡಿ, ಶಿವಕುಮಾರ ಮಹಾಸ್ವಾಮಿಗಳನ್ನ ತ್ರಿವಿಧ ದಾಸೋಹಿ, ನಡೆದಾಡುವ ದೇವರು ಅಂತ ಕರಿತೀವಿ. ಎಲ್ಲಿ ತ್ರಿವಿಧ ದಾಸೋಹಿಗಳಿರ್ತಾರೋ ಅಲ್ಲಿ ತ್ರಿವಿಧ ಕಾರ್ಯಕ್ರಮ ಕೂಡ ಆಗತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅಂತ ನಾನು ಭಾವಿಸಿರ್ತೇನೆ. ಅದಕ್ಕೆ ಇವತ್ತು ನೋಡಿ, ಕರ್ನಾಟಕದ ಸಾಂಸ್ಕೃತಿಕ ನಾಯಕರು ಅಂತ ವಿಶ್ವಗುರು ಬಸವಣ್ಣನವರನ್ನ ಇವತ್ತು ನಮ್ಮ ರಾಜ್ಯ ಸರ್ಕಾರ ಘೋಷಿಸಿದೆ. ನಾನು ಕೂಡ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳನ್ನ ಅರ್ಪಿಸುತ್ತಾ, ಯಾಕಂದ್ರೆ ವಿಶ್ವಗುರು ಪ್ರಪಂಚಕ್ಕೆ ಗೊತ್ತಾಗಿದ್ದಾರೆ. ಇನ್ನು ನಮ್ಮ ರಾಜ್ಯದಲ್ಲಿ ಅವರನ್ನ ಕರ್ನಾಟಕ ಸಾಂಸ್ಕೃತಿಕ ನಾಯಕರು ಅಂತ ಹೇಳಿದ ಮೇಲೆ ಇನ್ನೂ ಕೂಡ ನಮಗೆ ಒಂದು ಹೆಮ್ಮೆಯ ವಿಷಯ ಅಂತ ನಾವೆಲ್ಲರೂ ಕರ್ನಾಟಕದ ಎಲ್ಲ ಜನತೆ ಜನ ನಾವೆಲ್ಲರೂ ಆ, ತುಂಬಾ ಸಂತೋಷ ಪಡ್ತಾ ಇದ್ದೀವಿ. ಅದಕ್ಕೆ ನಾವು ರಾಜ್ಯ ಸರ್ಕಾರಕ್ಕೆ ನಿಜವಾಗ್ಲೂ ಧನ್ಯವಾದಗಳನ್ನ ಅರ್ಪಿಸಲೇಬೇಕು. ನಾನು ನನ್ನ ಎರಡು ಮಾತುಗಳನ್ನ ಮುಗಿಸ್ತಿದ್ದೇನೆ. ಜೈ ಬಸವ, ಜೈ ಶರಣ.